A one T V news ವೀಕ್ಷಕರಿಗೆ ಸ್ವಾಗತ. ಅನ್ಯ ಮತಸ್ಥರು ಸಲೂನ್ಗಳನ್ನು ಪ್ರಾರಂಭ ಮಾಡಿ ಸ್ಥಳೀಯರಿಗೆ ತೊಂದರೆ, ಸವಿತ ಸಮಾಜ ವಿರೋಧ. ಪುರಾತನ ಕಾಲದಿಂದಲೂ ವಂಶ ಪಾರಂಪರ್ಯವಾಗಿ ಕುಲ ವೃತ್ತಿಯಾದ ಕ್ಷೌರಿಕ ವೃತ್ತಿಯಿಂದ ಜೀವನ ಮಾಡುತ್ತಿದ್ದು, ಕ್ಷೌರಿಕರಿಗೆ ವೃತ್ತಿ ಬಿಟ್ಟು ಬೇರೆ ಕೆಲಸ ಮಾಡಲು ಸಾಧ್ಯವಿಲ್ಲ. ಇತ್ತೀಚಿನ ದಿನಗಳಲ್ಲಿ ಶ್ರೀಮಂತರು ಕೆಲವು ಅನ್ಯ ಮತಸ್ಥರು ಇದೇ ಚಿಂತಾಮಣಿಯಲ್ಲಿ ಬಂಡವಾಳ ಹಾಕಿ ದೊಡ್ಡ ದೊಡ್ಡ ಸಲೂನ್ಗಳನ್ನು ಪ್ರಾರಂಭ ಮಾಡಿದ್ದು, ಇದರಲ್ಲಿ ಕೆಲಸ ಮಾಡುವವರು ಬೇರೆ ರಾಜ್ಯಗಳಿಂದ ಬಂದು ಕೆಲಸ ಮಾಡ್ತಿದ್ದಾರೆ. ಇದರಿಂದಾಗಿ ಈ ವೃತ್ತಿಯನ್ನೇ ನಂಬಿ ಜೀವನ ಮಾಡುತ್ತಿರುವ ನಮ್ಮ ಸಣ್ಣ ಸಣ್ಣ ಅಂಗಡಿಗಳಿಗೆ ಕೆಲಸ ಮಾಡಲು ಗ್ರಾಹಕರು ಬರದೆ ತೊಂದರೆಗೆ ಒಳಗಾಗಿದ್ದು, ಇದನ್ನ ಖಂಡಿಸಿ ಸವಿತಾ ಸಮಾಜದ ಪದಾಧಿಕಾರಿಗಳು ಇಂದು ಚಿಂತಾಮಣಿ ನಗರದ ಚೇಳೂರು ರಸ್ತೆಯಲ್ಲಿರುವ ಅನ್ಯ ಮತಸ್ಥರು ಸಲೂನ್ ಮುಂದೆ ಪ್ರತಿಭಟನೆ ನಡೆಸಿದ ನಂತರ ತಾಲೂಕು ದಂಡಾಧಿಕಾರಿಗಳಿಗೆ ಹಾಗೂ ನಗರಸಭೆಯ ಪೌರಾಯುಕ್ತರಿಗೆ ಮನವಿ ಪತ್ರವನ್ನ ಸಲ್ಲಿಸಿದರು. ನಂತರ ಮಾತನಾಡಿದ ಕರ್ನಾಟಕ ರಾಜ್ಯ ಸವಿತಾ ಸಮಾಜದ ತಾಲೂಕು ಅಧ್ಯಕ್ಷರಾದ ಬಡಗವಾರಹಳ್ಳಿ ಶಬರೀಶ್ ಮಾತನಾಡಿ, ಕ್ಷೌರಿಕರು ಅಂಗಡಿಗಳ ಬಾಡಿಗೆಯನ್ನು ಸಹ ಪಾವತಿ ಮಾಡಲು ಆಗುತ್ತಿಲ್ಲ ಹಾಗೂ ಜೀವನ ಸಾಗಿಸಲು ತುಂಬಾ ತೊಂದರೆ ಒಳಗಾಗಿರುವುದರಿಂದ ನಮ್ಮ ಕುಲ ಕಸುಬನ್ನೇ ನಂಬಿರುವ ಆದ ನಾವುಗಳು ಈ ದಿನ ಆತ್ಮಹತ್ಯೆ ಮಾಡಿಕೊಳ್ಳುವ ಪ್ರಸಂಗ ಒದಗಿ ಬಂದಿದೆ. ಯಾಕಂದ್ರೆ ಹೊಸದಾಗಿ ಪ್ರಾರಂಭಿಸಿರುವ ಸಲೂನ್ಗಳಲ್ಲಿ ಅನ್ಯ ಮತಸ್ಥರು ದೊಡ್ಡ ದೊಡ್ಡ ಸಲೂನ್ಗಳನ್ನ ಪ್ರಾರಂಭ ಮಾಡಿ ಹೊರ ರಾಜ್ಯಗಳ ಅನ್ಯ ಮತಸ್ಥರಿಂದ ಕಡಿಮೆ ಕೂಲಿ ಕೊಟ್ಟು ಕೆಲಸ ಮಾಡಿಸಿಕೊಳ್ಳುತ್ತಿರುವುದರಿಂದ ಚಿಂತಾಮಣಿ ತಾಲೂಕಿನ ಅಥವಾ ನಗರದ ಸ್ಥಳೀಯ ಸವಿತ ಸಮಾಜದವರು ಆದ ನಾವುಗಳು ಕ್ಷೌರಿಕ ವೃತ್ತಿಯನ್ನೇ ನಂಬಿ ಜೀವನ ಮಾಡುತ್ತಿರುವ ಆದ ನಮ್ಮಗಳಿಗೆ ತೀವ್ರಕರವಾದ ಅನ್ಯಾಯವಾಗುತ್ತಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸಂಘದ ಮಾಜಿ ಅಧ್ಯಕ್ಷರಾದ ಶ್ರೀನಿವಾಸ್ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.
ಎಲ್ಲ ಸವಿತಾ ಬಂಧುಗಳಲ್ಲಿ ವಿನಂತಿ, ನಾಳೆ ದಿನ ನಾವು ಏನು ಕಾರ್ಯಕ್ರಮ ಹಾಕೊಂಡಿದ್ದೀವಿ, ಮಕ್ಕಳನ್ನ ಎಲ್ಲರನ್ನೂ ನಮ್ಮ ಫ್ಯಾಮಿಲಿಯನ್ನು ಕರ್ಕೊಂಡ್ಬಂದು ಇವತ್ತು ಧರಣಿ ಮಾಡೋ ಅಂಥ ಕೆಲಸ ನಾಳೆ ಮಾಡ್ತೀವಿ, ಮಾಡೇ ಮಾಡ್ತೀವಿ. ನಮ್ಗೆ ಅನ್ಯಾಯ ಆಗ್ತಾ ಇದೆ, ಇದರಿಂದ ಸರಿಸ್ಕೊಡ್ಬೇಕಾಗಿ ಅಂತ ಹೇಳಿ ನಮ್ಮ ಉಸ್ತುವಾರಿ ಮಂತ್ರಿಯನ್ನ ಕೇಳಿಕೊಂಡು ನಾವಿಲ್ಲಿ ಧರಣಿ ಮಾಡ್ತಾ ಇದ್ದೀವಿ. ಇದಕ್ಕೆಲ್ಲ ನಮ್ಮ ಸವಿತಾ ಸಮಾಜದವರೆಲ್ಲ ಒಗ್ಗೂಡಿ ಎಲ್ಲ ಒಂದು ನಿರ್ಣಯಕ್ಕೆ ಬಂದು ಈ ಒಂದು ತೀರ್ಮಾನ ತೆಗೆದುಕೊಂಡಿದ್ದೇವೆ. ಎಲ್ಲ ಸಂತೋಷದಾಯಕ ವಿಷಯಕ್ಕಾಗಿದೆ. ಆದ್ದರಿಂದ ಸುಸ್ವಾಗತ.
ಸವಿತಾ ಸಮಾಜ ಮುಖಂಡರಾಗಿ ನಾನು ಮಾತಾಡೋದೇನೆಂದರೆ, ಇವತ್ತಿನ ದಿನಗಳಲ್ಲಿ ನಮ್ಮ ಕುಲಕಸಬನ್ನು ಬೇರೆ ಅನ್ಯಜಾತಿಯವರು ಬಂದು ಕಂಪ್ನಿ ಥರ ಮಾಡಿ ದೊಡ್ಡ ದೊಡ್ಡ ಲೆವೆಲಲ್ಲಿ ಮಲ್ಟಿಪ್ಲೆಕ್ಸ್ ಮಾಡಿ ಅಂಗಡಿಗಳು ಮಾಡ್ತಾ ಇದ್ದಾರೆ. ಅದನ್ನು ಖಂಡಿಸಿ ಇವತ್ತು ನಾವು ನಮ್ಮ ಸಮಾಜದ ಪರವಾಗಿ ನಮ್ಮ ಸಮಾಜದ ಕುಲಬಾಂಧವರು ಎಲ್ಲರೂ ಸೇರಿ ಇವತ್ತೊಂದು ಧರಣಿ ಮಾಡ್ತಾ ಇದ್ದೀವಿ. ಚಿಂತಾಮಣಿ ದೊಡ್ಡ ಸಿಟಿ ಏನಲ್ಲ, ಇದು ಸಾಧಾರಣವಾದಂಥ ಟೌನು. ಇದರಲ್ಲಿ ಬೇರೆ ಕಂಪ್ನಿಯವರು ಬಂದು ದೊಡ್ಡ ದೊಡ್ಡ ಸೆಲೂನ್ಗಳು ಮಾಡಿದ್ರೆ ನಮ್ಮಂಥವ್ರಿಗೆ ಜೀವನ ಮಾಡೋದ್ರ ಕಷ್ಟ ಆಗತ್ತೆ. ಕಂಪ್ನಿಯವರಿಗೆ ಅವಕಾಶ ಮಾಡಿಕೊಡಬಾರ್ದಂತ ಇವತ್ತು ನಾವು ಧರಣಿ ಹಮ್ಮಿಕೊಂಡಿದ್ದೀವಿ. ಕಂಪ್ನಿಯವರು ಬಂದು ಕೆಲಸ ಮಾಡ್ತಾ ಇರೋದ್ರಿಂದ ನಮ್ಮಂಥ ಬಡಬಗ್ಗರಿಗೆ ಅದೇ ಜೀವನ, ಅದೇ ಜೀವನದಲ್ಲಿ ಮಾಡ್ತಾ ಇರೋರ ನಮ್ಮಂಥವ್ರಿಗೆ ಹೊಟ್ಟೆ ಪಾಡಿಗೆ ತೊಂದರೆ ಆಗತ್ತೆ ಅಂತ ಇವತ್ತು ನಮ್ಮ ಸಮಾಜದ ಎಲ್ಲರೂ ಸೇರಿ ಒಂದು ಧರಣಿ ಮಾಡ್ತಾ ಇದ್ದೀವಿ. ಈಗ ಕಂಪ್ನಿಯವರಿಗೆ ಯಾವುದೇ ಕಾರಣಕ್ಕೂ ಚಿಂತಾಮಣಿಯಲ್ಲಿ ಅವಕಾಶ ಮಾಡಲ್ಲ ಅಂತ ನಾವು ಒಂದು ಶಪಥ ಮಾಡ್ತಾ ಇದ್ದೀವಿ. ಇಟ್ಕೊಂಡು ಒಂದೊಂದು ಊರಿಗೆ ಒಂದೊಂದು ಮಾಡ್ತಾ ಇದ್ರೆ ಇಡೀ ನಮ್ಮ ಸಮಾಜ ಬೀದಿಗೆ ಬರುತ್ತೆ. ಇದರಿಂದ ಸಣ್ಣ ಪುಟ್ಟ ಅಂಗಡಿಗಳಲ್ಲಿ ಕೆಲಸ ಇಲ್ಲದೆ ಆತ್ಮಹತ್ಯೆ ಮಾಡ್ಕೊಳ್ಳುವ ಪೊಸಿಷನ್ಗೂ ಬರ್ತಾ ಇದ್ದಾರೆ ಅಂತ ಈ ದೊಡ್ಡ ದೊಡ್ಡ ಕಂಪ್ನಿಗಳು ಅವ್ರಿಗೆ ಅವಕಾಶ ಮಾಡಿಕೊಡ್ಬಾರ್ದಂತ ನಮ್ಮ ಸವಿತಾ ಸಮಾಜ ಪರವಾಗಿ ಒಂದು ಮನವಿ ಕೊಡ್ತೇವೆ.
ಪೊಸಿಷನ್ ಬರುತ್ತೆ. ಇನ್ನೊಂದು ಸಾರಿ ಇವಾಗ ಅರ್ಥ ಮಾಡ್ಕೊಳ್ಳಿ, ಇವಾಗ ಮೊದಲಿಂದ ಸುಮಾರು ವರ್ಷಗಳಿಂದ ನಮ್ಮ ಕುಲ ಬಾಂಧವರಿಗೆ ನಿಮ್ಗೆ ಸೇವೆ ಮಾಡ್ತಾ ಇರೋದು ಅಂತದ್ರಲ್ಲಿ ನಿಮಗೆ ಬಾಡಿಗೆ ಬರುತ್ತಂತ ಬೇರೆ ಬೇರೆಯವರಿಗೆಲ್ಲ ಕೊಟ್ಟು ನಮ್ಮನ್ನು ಅನ್ಯಾಯ ಮಾಡಬೇಡಿ. ಸುಮಾರು ವರ್ಷಗಳಿಂದ ನಮ್ಮ ಕುಲ ನಮ್ಮ ಜಾತಿಯವರೇ ನಿಮ್ಗೆ ಸೇವೆ ಮಾಡ್ತಾ ಇರೋದು ಅಂತದ್ರಲ್ಲಿ ಬೇರೆಯವ್ರಿಗೆ ನಿಮ್ಗೆ ಬಾಡಿಗೆ ಬರುತ್ತಂತ ದಯವಿಟ್ಟು ಅವ್ರಿಗೆ ನೋಡಿ. ನಮ್ಮ ಕುಲ ರೀತಿ ನಾವು ಮಾಡ್ತಾ ಇದ್ದೀವಿ, ನಮಗೆ ನೀವು ನಮ್ಮ ಹೊಟ್ಟೆಗೆ ಇದಾಕ್ಬೇಡಿ. ನೀವು ಬೇರೆಯವರಿಗೆಲ್ಲ ಕೊಟ್ಟು ಅವ್ರ ಬಾಡಿಗೆ ಬರುತ್ತಂತ ನಮ್ಮ ಹೆಂಡತಿ ಮಕ್ಕಳಿಗೆ ಊಟ ಮಾಡ್ದಿರೋ ಮಾಡಬೇಡಿ ದಯವಿಟ್ಟು. ಆಂಧ್ರದಿಂದ ಬಂದಿರೋ ಇಲ್ಲಿ ಬಾಡಿಗೆ ಕೊಟ್ಟಿದ್ದಾರೆ, ಹೌದಾ? ಅಂತದ್ರಲ್ಲಿ ಸುಮಾರು ದಿನಗಳಿಂದ ನಾವು ಮಾಡ್ತಾ ಇದ್ದೀವಿ. ನಾವು ಕುಲವೃತ್ತಿನ ನಂಬ ನಂಬಿರೋರು. ಇವಾಗ ಕಂಪ್ನಿಯವ್ರು ಬಂದ್ರೆ ಅವ್ರಿಗೇನು ಸರ್ ಇಲ್ಲಿ ದುಡ್ಡು ಇರುತ್ತೆ, ಎಲ್ಲಿ ಬೇಕಂದ್ರೆ ಹಾಕ್ತಾರೆ. ಅವರೆಲ್ಲ ಕಂಪ್ನಿಯವ್ರು ಬಂದ್ಬಿಟ್ರೆ ನಾವು ಬೀದಿಗೆ ಬರ್ತೀವಿ.